Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ನೀಲಿಯಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಕೆಲವೊಬ್ರಿಗೆ ತಿಳಿದೇ ಇಲ್ಲ. ಅದು ಯಾವ್ಯಾವುದಕ್ಕೆ ಯಾವ ರೀತಿ ಬಳಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಈ ಥರ ಕಾಯಿಲ್ನ ತಂತಿ ತರ್ತೀವಿ, ಅದು ಹಾಗೆ ಡೈರೆಕ್ಟಾಗಿ ತೆಗಿಯೋದ್ರಿಂದ ಒಂದೊಂದ್ಸಲ ಮುರಿದೋಗ್ಬಿಡುತ್ತೆ. ನೋಡಿ, ಅದು ಮುರಿದಿರ ಇರಬೇಕಂದ್ರೆ ಈ ರೀತಿ ಒಂದು ಪೇಪರ್ ತಗೊಂಡು ನೋಡಿ, ನಾನು ಸೇರಿಸಿದ್ದೀನಲ್ಲ, ಈ ರೀತಿ ಒಳಗಡೆ ಈ ರೀತಿ ಸೇರಿಸ್ತಾ ಬಂದರೆ ನೋಡಿ ಎರಡು ಬೇರೆ ಬೇರೆ ಆಗ್ಬಿಡುತ್ತೆ. ಅವಾಗ ಎರಡು ನೋಡಿ, ಮೇಲೆ ಒಂದು ಭಾಗ ಇದೆ, ಕೆಳಗಡೆ ಒಂದು ಕಾಯಿಲ್ದು ನಾನು ಕೆಳಗಡೆಗೆ ಬಿಡ್ತಾ ಇದ್ದೀನಿ. ಈ ರೀತಿ ಸೇರಿಸ್ತಾ ಬಂದು ಓಪನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಓಪನ್ ಆಗಿಬಿಡುತ್ತೆ, ಅದು ಒಂಚೂರು ಮುರಿಯೋದಿಲ್ಲ. ಯಾರಿಗೆಲ್ಲ ಇದನ್ನ ತೆಗಿಯೋಗೆಲ್ಲ ಮುರಿಯುತ್ತೆ ಅಂತಾರೋ ಅವ್ರು ಈ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ಒಂಚೂರು ಮುರಿದಿರ ನೀವು ಸುಲಭವಾಗಿ ಇದನ್ನು ಓಪನ್ ಮಾಡ್ಬೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಅದೇ ಥರ ನೋಡಿ, ಈ ಥರ ಹಳೆ ಪೇಪರ್ಸ್ ಯಾವುದಾದ್ರೂ ಇದ್ರೆ ನಾವು ಬಿಸಾಡ್ಬಿಡ್ತೀವಿ ಮಕ್ಕಳದು, ಅದನ್ನ ಖಂಡಿತ ಬಿಸಾಡ್ಬೇಡಿ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ನಾನು ಯಾವ ರೀತಿ ಫೋಲ್ಡ್ ಮಾಡಿದ್ನೋ ಅದೇ ರೀತಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಮಧ್ಯಕ್ಕೆ ಫೋಲ್ಡ್ ಮಾಡಿದೆ ಮತ್ತೆ ಇನ್ನೊಂದ್ಸಲ ಫೋಲ್ಡ್ ಮಾಡಿಬಿಟ್ಟು ನೋಡಿ, ಕಾರ್ನರಿಂದ ಒಳಗಡೆಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದೀನಿ. ನೋಡಿ, ಸೇಮ್ ಈ ರೀತಿ ಟ್ರಯಾಂಗಲ್ ಥರ ಬರೋ ಥರ ನೀವು ಫೋಲ್ಡ್ ಮಾಡಿ. ಮತ್ತು ಅದಾದಮೇಲೆ ನೋಡಿ, ಆ ಕಡೆಯಿಂದ ಈ ಕಡೆಯಿಂದ ಎರಡೂ ಕಡೆಯಿಂದ ಒಳಗಡೆಗೆ ಈ ರೀತಿ ಸೇರಿಸ್ಕೊಂಬಿಡಿ. ಎರಡೂ ಕಡೆ ಸೇಮ್ ಒಂದೇ ಸಮ ಇರಬೇಕು, ಆ ರೀತಿ ನೋಡಿಕೊಂಡು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಮೇಲಿಂದ ಕೆಳಗಡೆಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಹಿಂದೆನೂ ಅಷ್ಟೇ ಸೇಮ್ ಅದೇ ಥರ ಮಾಡ್ಕೊಳ್ಳಿ. ಮೇಲಿಂದ ಒಳಗೆ ಫೋಲ್ಡ್ ಮಾಡಿಕೊಂಡೆ ಮತ್ತು ಕೆಳಗಡೆ ಟ್ರಯಾಂಗಲ್ ಥರ ಇರೋದನ್ನ ಮೇಲೆಗೆ ಈ ರೀತಿ ಫೋಲ್ಡ್ ಮಾಡಿ. ನೀವೊಂದು ಬಾಕ್ಸಲ್ಲಿ ಬೇಕಾದರೂ ಈ ರೀತಿ ಚಿಕ್ಕ ಚಿಕ್ಕದಾಗಿ ಶೀಟ್ಸ್ನ ಮಾಡಿ ನೀವು ಇಡ್ಬೋದು. ನೋಡಿ, ಈ ರೀತಿ ಓಪನ್ ಮಾಡಿದ್ರೆ ಈ ರೀತಿ ಒಂದು ಬಾಕ್ಸ್ ಥರ ಒಂದು ಇದು ರೆಡಿ ಆಗುತ್ತೆ. ನೋಡಿ, ಇದರಲ್ಲಿ ಮಕ್ಕಳು ಶಾರ್ಪ್ ಮಾಡ್ತಾರಲ್ವ, ಶಾರ್ಪ್ನರ್ಸ್ ಅದು ಬಿಸಾಕೋ ಬದಲು ಅಲ್ಲಲ್ಲಿ ಹಾಕಿರ್ತಾರೆ, ಅದ್ರ ಬದಲು ಈ ರೀತಿ ಮಾಡಿಕೊಟ್ರೆ ಅದರೊಳಗೆ ನೀಟಾಗಿ ಹಾಕ್ಕೊಂತಾರೆ, ಕೆಳಗಡೆ ಎಲ್ಲ ಗಲೀಜಾಗ್ತೀರ. ಅದ್ರ ಜೊತೆಗೆ ನೋಡಿ, ಮಕ್ಕಳಿಗೆ ಚಿಕ್ಕ ಚಿಕ್ಕದಾಗಿ ಏನಾದರೂ ಸ್ನ್ಯಾಕ್ಸು, ಚಿಪ್ಸು, ಬೇರೆ ಏನಾದರೂ ಹಾಕ್ಕೊಡ್ಬೇಕಂದ್ರೂ ಬಿಸ್ಕೆಟ್ ಅಥವಾ ಏನು ಬೇಕಾದರೂ ಇದರಲ್ಲೇ ಹಾಕ್ಕೊಡ್ಬೋದು ಫ್ರೆಂಡ್ಸ್. ತುಂಬಾ ಸುಲಭವಾಗಿ ಇದು ಓಪನ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಫೋಲ್ಡ್ ಮಾಡಿ ನೀವು ಇಟ್ಕೊಂಡ್ಬಿಟ್ರೆ ಅಂತೂ ನೀವು ಏನಕ್ಕೆ ಬೇಕಾದರೂ ಇದನ್ನು ಬಳಸ್ಬೋದು. ನೋಡಿ, ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಗಾಜಿಂದು ಗ್ಲಾಸ್ ನೀವೇ ನೋಡ್ಬೋದು ಎಷ್ಟು ಗಲೀಜಾಗಿದೆ ಅಂತ. ತುಂಬಾ ಕರೆ ಕಟ್ಬಿಟ್ಟಿದೆ ಅದ್ರ ಮೇಲೆ, ತುಂಬ ದಿನದ ಇದು ಅಂಟು ಹಾಗೆ ಇಟ್ಬಿಟ್ಟಿತ್ತು. ಇದನ್ನು ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಬೋದಂದರೆ ನೋಡಿ, ಈ ಲಿಕ್ವಿಡ್ ಇದೆಯಲ್ಲ, ಈ ಲಿಕ್ವಿಡ್ನ ತಗೊಂಡು ಡಿಪ್ ಮಾಡಿ ನಾನು ಇದರಿಂದ ಕ್ಲೀನ್ ಮಾಡೋದ್ರಿಂದ ನಾನು ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇರೋದಿಲ್ಲ, ಮತ್ತು ನೀರಲ್ಲಿ ನೆನೆಸಿಡೋ ಅವಶ್ಯಕತೆಯೂ ಇರೋದಿಲ್ಲ. ಇದರಲ್ಲಿ ಡೈರೆಕ್ಟಾಗಿ ನೋಡಿ ಅದನ್ನು ಹಾಕಿ ನಾನು ಲೈಟಾಗಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಲೈಟಾಗಿ ಸ್ಕ್ರಬ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಎಷ್ಟೇ ಗಾಜಿನ ವಸ್ತುಗಳಿರ್ಬೋದು, ಈ ಒಂದು ಲಿಕ್ವಿಡಲ್ಲಿ ನೀವೇನಾದರೂ ಇದನ್ನು ಕ್ಲೀನ್ ಮಾಡಿದ್ದಾದರೆ ಒಂದು ಚೂರು ಅದ್ರ ಮೇಲೆ ಅಂಟು, ಕೊಳೆ, ಕರೆ ಏನು ಇಲ್ದಿರ ತುಂಬ ನೀಟಾಗಿ ಕ್ಲೀನ್ ಆಗೋಗಿದೆ, ತುಂಬಾ ಶೈನಿಂಗು ಹೊಡೆಯುತ್ತೆ. ನೋಡಿ, ನಾನು ನೀರಲ್ಲಿ ತೊಳ್ಕೊಂಬಂದು ತೋರಿಸಿದ್ದೀನಿ, ರಿಸಲ್ಟ್ ನೀವೇ ನೋಡ್ಬೋದು. ಆಗಲೇ ಹೇಗಿತ್ತು, ಈಗ ಯಾವ ರೀತಿ ಇದೆ ಅಂತ.
ಎಷ್ಟೇ ಹಳೆ ಕರೆ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಅದೇ ಲಿಕ್ವಿಡಲ್ಲಿ ನೋಡಿ ನೀವು ಸ್ಟೀಲ್ದು ಸಹ ಅಷ್ಟೇ, ಸ್ಟೀಲ್ ಮೇಲೆ ಒಂದೊಂದು ಸಲ ಕರೆ ಕಟ್ಬಿಟ್ಟಿರುತ್ತೆ, ತುಕ್ಕಿಡ್ದಿರ್ತಕ್ಕಂಥ ಕರೆ ಇರ್ಬೋದು, ಯಾವುದೇ ಕರೆ ಇರ್ಬೋದು, ಉಪ್ಪು ಕರೆ ಇರ್ಬೋದು, ಏನೇ ಇರ್ಬೋದು, ಈ ಒಂದು ನೀರಲ್ಲಿ ನೀವು ತೊಳೆದಿದ್ದಾದರೆ ಒಂದು ಚೂರು ಅದರಲ್ಲಿ ಕರೆ ಕೊಳೆ ಏನು ಇಲ್ದಿರ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೋಡಿ ನಾನು ಮಾಡ್ತಿದ್ದೀನಲ್ಲ, ಇದೇ ರೀತಿ ನೀವು ಅದನ್ನೇನು ಡಿಪ್ ಮಾಡಿರೋ ಅವಶ್ಯಕತೆ ಏನಿಲ್ಲ, ಅದ್ರಲ್ಲಿ ನಾನು ಡೈರೆಕ್ಟಾಗಿ ಹಾಕಿದ್ದೀನಿ, ಅದರಲ್ಲೇನು ಗಲೀಜಿರ್ಲಿಲ್ಲ, ಅದಕ್ಕೋಸ್ಕರ ಹಾಕಿದ್ದೀನಿ ಲಿಕ್ವಿಡ್ ಒಳಗೆ. ನೋಡಿ ಈ ರೀತಿ ತೊಳೆಯೋದ್ರಿಂದ ಒಂದು ಸ್ಟೀಲ್ ಪಾತ್ರೆ ನೀವು ಯಾವುದೇ ಆಗ್ಬೋದು ತೊಳೆದ್ರೆ ತುಂಬಾನೇ ಶೈನಿಂಗ್ ಹೊಡೆಯುತ್ತೆ. ನೀವು ನೋಡಿ ಬೇರೆ ಯಾವುದೇ ಲಿಕ್ವಿಡ್ ಮಾಡ್ಕೊಳ್ಳೋ ಬದಲು ಈ ಒಂದು ಲಿಕ್ವಿಡ್ನ ಮಾಡಿಟ್ಕೊಂಡ್ರೆ ಸಾಕು, ಎಲ್ಲದಕ್ಕೂ ನೀವು ಬಳಸ್ಬೋದು. ಮನೇಲಿ ನೀವು ಏನೇನು ಕೆಲಸ ಮಾಡ್ತೀರಾ ಅದಕ್ಕೆಲ್ಲ ನೀವು ಇದನ್ನ ಬಳಸ್ಕೊಬೋದು. ನಾನು ತೋರಿಸ್ಕೊಡ್ತೀನಿ ನಿಮ್ಮ ಇದಕ್ಕೆ ಯಾವ್ಯಾವ ರೀತಿ ಬಳಸ್ಬೋದು ಅಂತ. ನೋಡಿ ನೀವೇ ನೋಡ್ಬೋದು, ತುಂಬಾನೇ ಚೆನ್ನಾಗಿ ಕೊಳೆ ಎಲ್ಲ ಹೋಗಿ ತುಂಬಾನೇ ಶೈನಿಂಗ್ ಆಗಿರುತ್ತೆ ಫ್ರೆಂಡ್ಸ್. ಅದೇ ರೀತಿ ಪಿಂಗಾಣಿ ಒಂದು ಗ್ಲಾಸ್ ಆಗಿರ್ಬೋದು ಅಥವಾ ಈ ಥರ ಪ್ಲೇಟ್ಸ್ ಆಗಿರ್ಬೋದು, ಬೇರೆ ಯಾವುದೇ ಪ್ಲೇಟ್ ಆಗಿರ್ಬೋದು ಫ್ರೆಂಡ್ಸ್. ನೋಡಿ ಟೀ ಕಪ್ಸ್ ಎಲ್ಲ ಒಳಗಡೆ ಎಲ್ಲ ಗಲೀಜಾಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕಂದ್ರೆ ಕೆಲವೊಂದ್ಸಲ ನಾರ್ಮಲ್ ಸೋಪಲ್ಲಿ ಹಾಕಿ ನೀವು ಉಜ್ಜೋದ್ರಿಂದ ಅದು ಕ್ಲೀನ್ ಆಗೋದಿಲ್ಲ. ನೋಡಿ ಇದ್ರಲ್ಲಿ ಏನಾದರೂ ನೀವು ಕ್ಲೀನ್ ಮಾಡಿದ್ದಾದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ಈ ಲಿಕ್ವಿಡ್ಗೆ ಏನೇನು ಹಾಕಿದ್ದೆ ಅಂತ ನಾನು ನಿಮಗೆ ನೆಕ್ಸ್ಟ್ ಇದಾದಮೇಲೆ ತೋರಿಸ್ತಿದ್ದೀನಿ. ನೋಡಿ ಅದಕ್ಕೂ ಮುಂಚೆ ಇದು ಸಹ ಅಷ್ಟೇ, ಯಾವುದೇ ರೀತಿ ಒಂದು ಪಾತ್ರೆ ಇರ್ಬೋದು, ಏನೇ ಇರ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ ಇದ್ರದ್ದು ರಿಸಲ್ಟ್ ನಾನು ನಿಮ್ಗೆ ಈಗಲೇ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ನೀವೇ ನೋಡ್ಬೋದು, ಒಂದು ಚೂರು ಅಂದರೆ ಅಂಟು ಥರ ಆಗ್ಬೋದು, ಏನೂ ಇರೋದಿಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಅದೇ ಲಿಕ್ವಿಡಿಂದ ನೋಡಿ ಸ್ಟೀಲ್ ಶಿಂಕ್ ತೊಳೆದು ತೋರಿಸ್ತೀನಿ. ಸ್ಟೀಲ್ ಶಿಂಕ್ ಅಷ್ಟೇ ಒಂದೊಂದ್ಸರಿ ಡಲ್ಲಾಗಿ ಹಾಗೆ ಇದ್ಬಿಟ್ಟಿರುತ್ತೆ, ಜಿಡ್ಡಾಂಶ ಆಗ್ಬೋದು, ಬೇರೆ ಏನೇ ಆಯಿಲ್ದಾಗ್ಬೋದು, ಏನೇ ಇದ್ರೂ ಅಂಟಂಟು ಹಾಗೆ ಇದ್ಬಿಟ್ಟಿರುತ್ತೆ. ಈ ಲಿಕ್ವಿಡ್ನ ಸ್ವಲ್ಪ ಹಾಕ್ಬಿಟ್ಟು ನೀವು ಸ್ಕ್ರಬ್ಬರ್ ತಗೊಂಡು ಸ್ಕ್ರಬ್ ಮಾಡಿ ತೊಳೆದಿದ್ದೆ ಆದರೆ ಯಾವುದೇ ಕೋನ್ ಕೋಣೆಗಳಲ್ಲೂ ಅಷ್ಟೇ ನೀವು ಇದನ್ನು ಹಾಕ್ಬಿಟ್ಟು ಉಜ್ಜಿದ್ದೆ ಆದರೆ ಅಲ್ಲಿ ಒಂಚೂರು ಒಂದು ಎಣ್ಣೆ ಅಂಶದ ಜಿಡ್ಡಾಂಶ ಇರ್ಬೋದು, ಬೇರೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ತುಂಬ ನೀಟಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಶೈನಿಂಗ್ ಹೊಡಿತಾ ಇರುತ್ತೆ. ಇದನ್ನು ಸ್ಟೀಲ್ ಶಿಂಕೆ ಅಲ್ಲ, ನೀವು ನಾರ್ಮಲ್ ಶಿಂಕು ಬಳಸ್ಬೋದು. ಅದು ಕ್ಲೀನಿಂಗ್ ಅಂತೂ ತುಂಬಾ ಒಂದು ಒಳ್ಳೆ ರೀತಿ ಮಾಡುತ್ತೆ. ನೋಡಿ ಕಾರ್ನರ್ಸಲ್ಲೆಲ್ಲ ನೀಟಾಗಿ ಈ ಥರ ಒಂದು ಚಿಕ್ಕ ಸ್ಕ್ರಬ್ಬರ್ ತಗೊಂಡು ಸ್ಕ್ರಬ್ ಮಾಡ್ಕೊಂಡ್ಬಿಟ್ಟು ಮತ್ತು ನೀರು ಹಾಕಿ ನೀವು ತೊಳೆದ್ರೆ ಸಾಕು. ನೋಡಿ ರಿಸಲ್ಟ್ ನಿಮ್ಮ ಮುಂದೆನೇ ಇದೆ. ನೋಡಿ ಇದಕ್ಕೆ ಬೇರೆ ಏನು ಹಾಕಿಲ್ಲ ಫ್ರೆಂಡ್ಸ್, ಅದರಲ್ಲಿ ಏನು ಹಾಕಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ನೀವೇ ನೋಡ್ಬೋದು ಯಾವ ರೀತಿ ರಿಸಲ್ಟ್ ಇದೆ ಅಂತ. ನೋಡಿ ಇದಕ್ಕೆ ಏನು ಹಾಕಿದ್ದೆ ಅಂತ ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಒಂದು ಬಟ್ಲಲ್ಲಿ ನಾನು ಸ್ವಲ್ಪ ನೀರು ತಗೊಂಡಿದ್ದೀನಿ. ಆ ನೀರಿಗೆ ಕೋಲ್ಗೇಟ್ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಕೋಲ್ಗೇಟ್ ಪೇಸ್ಟ್ ನೋಡಿ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ಕೋಲ್ಗೇಟ್ ಪೇಸ್ಟ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದಾದಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಏನು ಹಾಕ್ತೀನಿ ಅಂತ ನೀವೇ ನೋಡ್ಬೋದು. ಇದರಲ್ಲಿ ಸ್ವಲ್ಪ ಇದಕ್ಕೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ನಾವು ಅಡುಗೆಗೆ ಬಳಸ್ತೀವಲ್ಲ ಅದೇ ಸೋಡಾನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇದು ಸಹ ಅಷ್ಟೇ ಕ್ಲೀನಿಂಗಲ್ಲಿ ತುಂಬ ಒಂದೊಳ್ಳೆ ರೀತಿ ಇದು ಕೆಲಸ ಮಾಡುತ್ತೆ. ಅದೇ ಥರ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಅಂದರೆ ನಾವು ಅಡುಗೆಗೆ ಬಳಸಿರ್ತೀವಲ್ಲ, ಅಂದರೆ ಅಂತೀವಲ್ಲ ಉಪ್ಪು ಕರೆನ ಉಪ್ಪಿಂದ ತೆಗಿಬೋದು ಅಂತ. ಅದೇ ಥರ ನೋಡಿ ಉಪ್ಪಿಂದ ನಾವು ಯಾವುದೇ ರೀತಿ ಉಪ್ಪು ಕರೆ ಇರ್ಬೋದು, ಏನೇ ಕೊಳೆ ಇರ್ಬೋದು, ತುಂಬ ಸುಲಭವಾಗಿ ತೆಗಿಬೋದು.
ಅದಾದಮೇಲೆ ಸ್ವಲ್ಪ ಸರ್ಫ್ ಪೌಡರ್ ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಲಿಕ್ವಿಡ್ ಇದ್ದರೆ ನೀವು ಅದನ್ನು ಸಹ ಬಳಸ್ಬೋದು, ಆದರೆ ಸರ್ಫ್ ಹಾಕೋದ್ರಿಂದ ತುಂಬ ಒಂದೊಳ್ಳೆ ರೀತಿ ರಿಸಲ್ಟ್ ಬರುತ್ತೆ. ನೋಡಿ, ಇದನ್ನು ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ನಾವು ನೀಲಿನ ಆ್ಯಡ್ ಮಾಡ್ಕೊಬೇಕಾಗತ್ತೆ. ನೀಲಿನ ಹಾಕ್ಬಿಟ್ಟು ಈಗ ನೋಡಿ, ಈ ಒಂದು ಲಿಕ್ವಿಡ್ ರೆಡಿ ಆಗುತ್ತೆ. ಈ ಲಿಕ್ವಿಡಲ್ಲಿ ಏನಾದರೂ ನೀವು ಕ್ಲೀನ್ ಮಾಡಿದ್ದಾದರೆ ನೀವು ಏನೇ ಆಗ್ಬೋದು, ಪಾತ್ರೆ ಸಾಮಾನು ನೀವೇ ನೋಡ್ಬೋದು, ಗಾಜಿಂದು ಮತ್ತು ಪಿಂಗಾಣಿದು, ಸ್ಟೀಲ್ದು, ಸ್ಟೀಲ್ ಶಿಂಕಿಂದ ಹಿಡಿದು ಏನಾದರೂ ಕ್ಲೀನ್ ಮಾಡ್ಬೋದು. ಇನ್ನೂ ಕೆಲವೊಂದು ಕ್ಲೀನ್ ಮಾಡ್ಬೋದು, ಅದೇನಂತ ತೋರಿಸ್ಕೊಡ್ತೀನಿ. ನೋಡಿ, ಇದು ಲಿಕ್ವಿಡ್ ರೆಡಿ ಆಯಿತು. ಈ ಲಿಕ್ವಿಡ್ನ ನೀವು ಮಾಡಿಟ್ಕೊಂಡು ನೀವು ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಕೆಲಸನೂ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ತುಂಬ ಸುಲಭವಾಗಿ ಇದರಿಂದ ಮಾಡ್ಕೊಬೋದು. ನೋಡಿ, ಇದೇ ಲಿಕ್ವಿಡಲ್ಲಿ ನೀವು ಪಾತ್ರೆಗೆಲ್ಲ, ಪಾತ್ರೆ ಇಳಿಸೋದಕ್ಕೆ ಬಟ್ಟೆ ಎಲ್ಲ ಬಳಸಿರ್ತೀರಲ್ಲ, ಅದು ಎಷ್ಟೇ ಗಲೀಜಾಗಿದ್ರು, ಎಷ್ಟೇ ಕೊಳೆ ಆಗಿದ್ರು, ನೀವೆಷ್ಟೇ ಸ ನೀವೆಷ್ಟೇ ಒಗ್ಗಿದ್ರೂ ಅದ್ರಲ್ಲಿ ಒಂದೊಂದ್ಸಲ ಎಣ್ಣೆ ಅಂಶ, ಜಿಡ್ಡಾಂಶ ಅದೆಲ್ಲ ಹೋಗಿರಲ್ಲ. ನೋಡಿ, ಅದು ನೀಟಾಗಿ ಹೋಗ್ಬೇಕಂದ್ರೆ ಈ ಈ ಲಿಕ್ವಿಡಲ್ಲಿ ನೀವು ಇದನ್ನು ನೆನೆಸಿಟ್ಬಿಡಿ. ಒಂದು ಐದು ನಿಮಿಷ ನೆನೆಸಿಟ್ರೆ ಸಾಕು. ಎಷ್ಟೇ ನಿಮ್ಮದು ಪಾತ್ರೆ ಇಳಿಸೋ ಬಟ್ಟೆ ಇರ್ಬೋದು, ಅಥವಾ ಅಲ್ಲಿ ಕಿಚನಲ್ಲಿ ನೀವು ಚಿಕ್ಕ ಚಿಕ್ಕ ಟವಲ್ಸ್ ಎಲ್ಲ ಒರೆಸೋದಕ್ಕೆ ಬಳಸ್ತಿರಲ್ಲ ಅದಿರ್ಬೋದು. ನೋಡಿ, ಇದನ್ನು ಈ ರೀತಿ ನೆನೆಸಿಟ್ಬಿಟ್ಟು ಮತ್ತೆ ಒಗ್ದು ಒಣಗಿಸಿದ್ದಾದರೆ ತುಂಬ ಚೆನ್ನಾಗಿ ಒಂಚೂರು ಜಿಡ್ಡಾಂಶ ಏನೂ ಇಲ್ದಿರ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ಅದೇ ಲಿಕ್ವಿಡಿಂದ ನೋಡಿ ನಾವು ಟಾಯ್ಲೆಟ್ ರೂಮ್ನ ಸಹ ಕ್ಲೀನ್ ಮಾಡ್ಕೋಬೋದು. ಇದು ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಈ ಥರ ಹಾಕ್ಬಿಟ್ಟು ನೀವು ಫ್ಲಶ್ ಆನ್ ಮಾಡಿಬಿಟ್ರೆ ಸಾಕು. ನೀವೇ ನೋಡ್ಬೋದು ರಿಸಲ್ಟ್ ಯಾವ ರೀತಿ ಇದೆ ಅಂತ. ತುಂಬಾ ಶೈನಿಂಗ್ ಹೊಡಿತಾ ಇರುತ್ತೆ. ಯಾವುದೋ ಒಂದು ಟೈಲ್ಸ್ ಮೇಲೇನೂ ಅಷ್ಟೇ, ನೀವು ಇದನ್ನು ಈ ಟಾಯ್ಲೆಟ್ ರೂಮ್ಗೆ ಅಂತಲ್ಲ, ಟೈಲ್ಸ್ ಮೇಲೇನೂ ಅಷ್ಟೇ ಇದನ್ನು ಹಾಕ್ಬಿಟ್ಟು ನೀವು ಉಜ್ಜಿ ತೊಳೆಯೋದ್ರಿಂದ ಲೈಟಾಗಿ ಉಜ್ಜಬೇಕಾಗತ್ತೆ. ನೋಡಿ, ತುಂಬ ಕೊಳೆ ಏನೇ ಇದ್ರೂ ನೋಡಿ ಈ ರೀತಿ ಹಾಕ್ಬಿಟ್ಟು ನೀವು ಈ ರೀತಿ ನೀರು ಹಾಕ್ಬಿಟ್ರೆ ಸಾಕು. ಇಲ್ಲ ನೀವು ಲೈಟಾಗಿ ಸ್ಕ್ರಬ್ ಮಾಡಿಕೊಂಡ್ರು ಸಾಕು, ತುಂಬಾ ಶೈನಿಂಗ್ ಹೊಡಿತಿರುತ್ತೆ ಟೈಲ್ಸ್ ಎಲ್ಲ ನೀವೇ ನೋಡ್ಬೋದು. ಅದಾದಮೇಲೆ ವಾಶ್ ಬೇಷನ್ ಇದ್ದರೆ ಅದನ್ನು ಸಹ ಅಷ್ಟೇ ತುಂಬಾ ಸುಲಭವಾಗಿ ಇದರಿಂದ ತೊಳ್ಕೊಬೋದು. ಸ್ಟೀಲ್ ನಲ್ನೂ ಅಷ್ಟೇ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.